Hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು maharaja movie ರಿವ್ಯೂ ಮಾಡೋಕ್ಕೆ ಹೊರಟಿದ್ದೀನಿ. ಯಾಕಂದರೆ ತುಂಬ ಹಿಟ್ಟಾಗಿದೆ ಫ್ರೆಂಡ್ಸ್ ಇದು maharaja ಮೂವಿ. ವಿಜಯ್ ಸೇತುಪತಿ ಅವರು ಅಭಿನಯಿಸಿದ್ದಾರೆ, ಅನುರಾಗ್ ಕಶ್ಯಪ್ ಅವರು ಅಭಿನಯಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಒಂದು ಸ್ಟ್ರೇಟಾಗಿ ಮಾಡಿದರೆ, ಅಂದರೆ ಸ್ಟೋರಿನ ಸ್ಟ್ರೇಟಾಗಿ ಹೇಳಿದರೆ ಇಷ್ಟು ಹಿಟ್ ಆಗ್ತಿರಲಿಲ್ಲ ಅನ್ನೋ. ಅದಕ್ಕೋಸ್ಕರ ಡೈರೆಕ್ಟರ್ಗೆ ಅವರ ಎಡಿಟಿಂಗ್ ಸ್ಕಿಲ್ಸ್ಗೆ ನಾವು ನಿಜವಾಗ್ಲೂ ಸಲಾಮ್ ಹೇಳಬೇಕು. ಯಾಕಂದರೆ ಒಂದು ಸ್ಟೋರಿಲಿ ನೀವು ಎಡಿಟಿಂಗ್ ಮಾಡಿದ್ರೆ ಎಷ್ಟು ಟ್ವಿಸ್ಟ್ ಬರುತ್ತೆ, ಆಮೇಲೆ ಎಷ್ಟು ಥ್ರಿಲ್ ಕೊಡುತ್ತೆ ಅನ್ನೋದನ್ನು maharaja ಮೂವಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಎಡಿಟಿಂಗ್ ಇನ್ ಅನ್ನೋದು, ಆಮೇಲೆ ಟೈಮ್ಲೈನ್ಸ್ಗಳನ್ನ ಯಾವ ಥರ ಯೂಸ್ ಮಾಡಿದ್ದಾರೆ ಡೈರೆಕ್ಟರು ನಮಗೆ ಗೊತ್ತೇ ಆಗೋದಿಲ್ಲ. ನಾವೇನು ತಿಳ್ಕೊಂಡಿರ್ತೀವಿ, ಒಂದು ಸ್ಟ್ರೈಟ್ ಸ್ಟೋರಿ ಹೋಗ್ತಾಯಿದೆ, ಮಗಳು ಉಳಿದಿದ್ದಾಳೆ, ತಾಯಿ ಸತ್ತಿದ್ದಾಳೆ ಅಂಥೇಳಿ ತಿಳ್ಕೊಂಡಿರ್ತೀವಿ. ಆಮೇಲೆ ಆ ಒಂದು ಕಸದ ತೊಟ್ಟಿ ಏನಿರುತ್ತಲ್ಲ ಅದು ಅವ್ರದ್ದೇ ಮನೆಯದಿರುತ್ತೆ ಅಂಥೇಳಿ ತಿಳ್ಕೊಂಡಿರ್ತೀವಿ. ಯಾಕಂದರೆ ಆ ಥರ ತೋರಿಸಿದಾರೆ ಅವರು ಡೈರೆಕ್ಟ್ರು. ಬಟ್ ಆಮೇಲೆ ಅದು ವಿಚಿತ್ರ ತಿರುವನ್ನೇ ಪಡೆದುಕೊಳ್ಳುತ್ತೆ. ಯಾಕಂದರೆ ಒಂದು ಸ್ಟೋರಿನ ಕಟ್, ಎಡಿಟ್, ಪೇಸ್ಟ್ ಮಾಡೋ ಒಂದು ರೀತಿ ಡೈರೆಕ್ಟರ್ ಯಾವ ರೀತಿ ಯೂಸ್ ಮಾಡಿದ್ದಾರೆ ಅಂಥೇಳಿ ನೀವು maharaja ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಆ ಒಂದು ಸ್ಟೋರಿನ ಆ ರೀತಿ ಹೇಳಿದ್ದಕ್ಕೋಸ್ಕರ ಮಾತ್ರ ಅದು ಹಿಟ್ಟಾಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಡೈರೆಕ್ಟರಿಗೆ ಒಂದು ಸಲಾಮ್ ಹೊಡಲೇಬೇಕು. ಆಮೇಲೆ ಇನ್ನೊಂದು ವಿಷಯ ಅಂತಂದರೆ ಆ್ಯಕ್ಟಿಂಗ್ ವಿಜಯ್ ಸೇತುಪತಿ ಅವ್ರದ್ದು, ಆಮೇಲೆ ಅನುರಾಗ್ ಕಶ್ಯಪ್ ಅವ್ರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ವಿಷಯ ವಸ್ತು ಸ್ಥಿತಿ ಏನು ತೊಗೊಂಡಿದ್ದಾರೆ ಅವರು, ಯಾವ ವಸ್ತು ಮೇಲೆ ಅವರು ಒಂದು ಫಿಲ್ಮ್ನ ತೊಗೊಂಡಿದ್ದಾರೆ, ಅದು ಕೂಡ ಒಂದು ಫಿಲ್ಮ್ ಹಿಟ್ ಆಗೋದಕ್ಕೆ ಕಾರಣ ಆಗಿದೆ ಫ್ರೆಂಡ್ಸ್. ಇದು ಫಿಲ್ಮ್ನ ನೀವು ಆರಾಮಾಗಿ ಒಂದು ಸಲ ನೋಡ್ಬೋದು ಫ್ರೆಂಡ್ಸ್. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends, thank you for watching my videos once again.